Colors Kannada ಚಾನಲ್ನಲ್ಲಿ ಮಜಾ ಟಾಕೀಸ್ ಮತ್ತೆ ಶುರುವಾಗಿದೆ. ಹೊಸಬರ ತಂಡವನ್ನು ಕಟ್ಟಿ ಸೃಜನ್ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಹಲವಾರು ಮಿಸ್ಸಿಂಗ್ ಆಗಿದ್ದಾರೆ. ಮಂಡ್ಯ ರಮೇಶ್, ರೆಮೋ, ಶ್ವೇತಾ ಇನ್ನು ಹಲವಾರು ಕಲಾವಿದರ ಅನುಪಸ್ಥಿತಿ ಎದ್ದು ಕಾಣುತ್ತಿದೆ. ಆದರೆ ಮಜಾ ಟಾಕೀಸ್ ಶೋನ ನೋಡುಗರಿಗೆ ತುಂಬಾ ಗೊಂದಲ ಉಂಟು ಮಾಡಿರೋದು ನಮ್ಮ ಲಂಕೇಶ್ ಅವರು. ಹೌದು, ಈ ಬಾರಿ ಲಂಕೇಶ್ ರವರು ಕೂರುವ ಜಾಗದಲ್ಲಿ ನಮ್ಮ ನಿರ್ದೇಶಕರಾದ ಯೋಗರಾಜ್ ಭಟ್ರವರು ಕೂತಿದ್ದಾರೆ. ಅರೆ, ಇದೇನಿದು? ಸೃಜನ್ ಮತ್ತು ಲಂಕೇಶ್ ರವರ ನಡುವೆ ಏನಾಗಿದೆ ಎನ್ನುವುದಕ್ಕೆ ಉತ್ತರ ಇಲ್ಲಿದೆ. ಲಂಕೇಶ್ ಅವರು ಈ ಬಾರಿ ಶೋನಲ್ಲಿ ಯಾಕೆ ಇಲ್ಲ ಎನ್ನುವುದಕ್ಕೆ ಸ್ವತಃ ತಾವೇ ಉತ್ತರಿಸಿದ್ದು ನೀವೇ ಕೇಳಿ.
ಮಜಾ ಟಾಕೀಸು 600 ಚಿಲ್ಲರೆ ಎಪಿಸೋಡ್ಸ್ ಆಯಿತು. ಕಂಟಿನ್ಯೂಸ್ಲಿ ಫಾರ್ 6 ಇಯರ್ಸ್ ಅದನ್ನು ಮುಂದುವರ್ಸಿದ್ವಿ ಮತ್ತು ಅದ್ಭುತವಾದ ಹಿಟ್ಟಾಯಿತು ಮತ್ತು ಇಡೀ ಕರ್ನಾಟಕದ ಮನೆ ಮಾತಾಯಿತು, ಮನೆ ಮನೆಗಳು ತಲುಪ್ತು ಮತ್ತು ಯಶಸ್ಸಾಯಿತು. ಅಲ್ಲಿ ವರಲಕ್ಷ್ಮಿ ಇದ್ದರು, ಅದು ನಮ್ಮ ಅಪರ್ಣ ಅವರು, ಶ್ವೇತಾ ಚೆಂಗಪ್ಪ ಇದ್ದರು, ರೆಮೋ ಇದ್ದರು, ಮಂಡ್ಯ ರಮೇಶ್, ಅಫ್ಕೋರ್ಸ್ ನಮ್ಮ ಕೇಂದ್ರ ಬಿಂದು ಕ್ಯಾಪ್ಟನ್ ಸೃಜನ್ ಲೋಕೇಶ್ ಇದ್ದರು ಮತ್ತು ನಾನು ಅಫ್ಕೋರ್ಸ್ ನಾನು ಲಂಕೇಶ್ ಮತ್ತು ಲೋಕೇಶ್ ಕಾಂಬಿನೇಷನಲ್ಲಿ 600 ಚಿಲ್ಲರೆ ಎಪಿಸೋಡು ದೊಡ್ಡ ಯಶಸ್ವಿ, ಒಳ್ಳೆ ಒಂದು TRP ಇರೋಂಥ ಕಾರ್ಯಕ್ರಮ, ನಂಬರ್ 1 TRP ಇರೋಂಥ ಕಾರ್ಯಕ್ರಮ ಆಯಿತು. ಆ ಒಂದು ಸಮಯದಲ್ಲೂ ನಾನು ಮಧ್ಯ ಬ್ರೇಕ್ ತೊಗೊಂಡು 2 ಸಿನಿಮಾ ಮಾಡಿದೆ. ಒಂದು ಹಿಂದಿ ಸಿನಿಮಾ ಮಾಡಿದೆ, ಒಂದು kannada ಸಿನಿಮಾ ಮಾಡಿದೆ, ರವಿ ಸರ್ ಜೊತೆ ಸಿನಿಮಾ ಮಾಡಿದೆ. ತುಂಬ ಕಷ್ಟ ಆಗ್ತಾಯಿತ್ತು ಅವಾಗ, ಯಾಕಂದರೆ ಒಬ್ಬ ನಿರ್ದೇಶಕ ಅಂದಮೇಲೆ ನಾವು ಪ್ರತಿಯೊಂದು ಶಾಟು, ಪ್ರತಿಯೊಂದು ಸೀನು ನಾವು ಸಿನಿಮಾದಲ್ಲಿ ಇರಬೇಕಾಗುತ್ತೆ, ಆ್ಯಕ್ಷನ್ ಕಟ್ ಹೇಳಬೇಕಾಗುತ್ತೆ ಮತ್ತು ಪ್ರತಿಯೊಂದು ಹಂತದಲ್ಲೂ ಇನ್ವಾಲ್ವ್ ಆಗಿರ್ಬೇಕಾಗುತ್ತೆ. ಸಿನಿಮಾ ನಿರ್ದೇಶಕನಾಗಿ ಒಂದು ಸಿನಿಮಾ ನಾನು ಇನ್ವಾಲ್ವ್ಮೆಂಟ್ ಆಗಬೇಕು ಅಂತಂದರೆ ಮಜಾ ಟಾಕೀಸ್ ಕಷ್ಟ ಆಗುತ್ತೆ. ಅದು 6 ವರ್ಷ ಸತತವಾಗಿ ಒಂದು ಬ್ರೇಕ್ ಇಲ್ಲದೆ ಮಾಡಿದಂಥ ಕಾರ್ಯಕ್ರಮ, ಯಶಸ್ವಿ ಕಾರ್ಯಕ್ರಮ. ಆದರೆ ಸೆಕೆಂಡ್ ಸೀಸನಲ್ಲಿ ಇವಾಗ ಮೊನ್ನೆ ನಡೀತಾ ಇರೋದ್ರಲ್ಲೂ ಕೇಳಿದ್ರು. ಬಟ್ ನಾನು ಇವಾಗ ನನ್ನ ಮಗನೂ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಾನೆ, ನಾನು ಒಂದು ಸಿನಿಮಾ ಬೇರೆ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಈ ಕಾರಣದಿಂದ ಇದಕ್ಕೆ ಸಮಯ ಕೊಡೋಕ್ಕಾಗೋದಿಲ್ಲ. ಮತ್ತು ಹಿಂದೆ ನಾವು ಸಕ್ಸಸ್ ಮಾಡಿದ್ದೀವಿ, ಆ ಸಕ್ಸಸ್ಸನ್ನು ಮತ್ತೆ ಕ್ರಿಯೇಟ್ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ಹಲವಾರು ಪಾತ್ರಧಾರಿಗಳಿಲ್ಲ ಅಲ್ಲಿ. ವರಲಕ್ಷ್ಮಿ ಇಲ್ಲ, ನಮ್ಮ ಅಪ್ಪಣ್ಣ ಅವರು, ಶ್ವೇತಾ ಅವ್ರು ಬೇರೆ ಒಂದು ಕಾರ್ಯಕ್ರಮದಲ್ಲಿ ಬ್ಯುಸಿ ಇದ್ದಾರೆ, ರೇಮೋ ಅವರ ಒಂದು ಮ್ಯೂಸಿಕ್ ಸಂಗೀತ ಕಾರ್ಯಕ್ರಮದಲ್ಲಿದ್ದಾರೆ, ಮಂಡ್ಯ ರಮೇಶ್ ಅವರು ನಾಟಕದ ರಂಗಭೂಮಿಯಲ್ಲಿದ್ದಾರೆ, ನಾನು ಸಿನಿಮಾ ತೆಗಿತಾ ಇದ್ದೀನಿ, ನಿರ್ದೇಶನ ಮಾಡ್ತಾ ಇದ್ದೀನಿ. ಸೊ ಈ ಕಾರಣದಿಂದ ನಾನು ಮಾಡೋಕ್ಕಾಗಲಿಲ್ಲ. Of course all the best to them and ಒಳ್ಳೇದಾಗಲಿ. ಬಟ್ ನಾನು ಅದಕ್ಕೆ ಸಮಯ ಕೊಡೋಕೆ ಆಗಲಿಲ್ಲ ಅಂತ ಅನ್ನೋ ಒಂದೇ ಕಾರಣಕ್ಕೆ ನಾನು ಅದನ್ನ ಮಾಡೋಕ್ಕಾಗಲಿಲ್ಲ.
ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.